ನಮ್ಮನ್ನು ಆಶೀರ್ವಾದ ಮಾಡಿ ಆಯ್ತು, ನಮ್ಮ ಕುಟುಂಬವನ್ನು ಆಶೀರ್ವಾದ ಮಾಡಿ ಆಯ್ತು, ಸಾಕಾ? ಮುಗಿಸ್ಕೊಂಬಿಡೋಣ, ಮುಗಿಸ್ಕೊಂಬಿಡೋಣ. ಕೆಂಗೇರಿಯಿಂದ ಬಂದೆ, ನನಗೆ ಆಶೀರ್ವಾದ ಕೊಟ್ಟರು, ಆಮೇಲೆ ನನ್ನ ಕುಟುಂಬಕ್ಕೆ ಆಶೀರ್ವಾದ ಕೊಟ್ಟರು, ಅಷ್ಟೇನಾ? ಇಲ್ಲ, ನೀನಿರುವ ಊರಿಗೆ ದೇವರ ಆಶೀರ್ವಾದ ಕೊಡುವ. ಹಲ್ಲೆಲೂಯಾ, ಹಲ್ಲೆಲೂಯಾ ಹೇಳಿ. ಆಮೆನ್. ನೀನು ಇರುವಂತ ಊರಿಗೆ ಆಶೀರ್ವಾದ ಕೊಡುವ. ಆಮೆನ್. ಅದಕ್ಕೋಸ್ಕರನೇ ಈ ಒಂದು ಕೆಂಗೇರಿ ಆಶೀರ್ವಾದ ಪ್ರಾರ್ಥನೆ ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ನಾವು ಏರ್ಪಡಿಸಿದ್ವಿ. ನೆಕ್ಸ್ಟ್ ಬಿಡದಿ ಆಶೀರ್ವಾದ ಪ್ರಾರ್ಥನೆ, ಆಮೇಲೆ ಹಲ್ಲೆಲೂಯಾ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರ ಆಶೀರ್ವಾದ ಕೊಡ್ತಾನೆ. ನೀನು ಯಾರಿಗೋಸ್ಕರವಾಗಿ ಯಾರಿಗೆ ಆಶೀರ್ವಾದ ಆಗಬೇಕು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀಯೋ ಅವರಿಗೆ ದೇವರು ಖಡಾಖಂಡಿತವಾಗಲೂ ಆಶೀರ್ವಾದ ಮಾಡೇ ಮಾಡ್ತಾನೆ. ಹಲ್ಲೆಲೂಯಾ. ಕೆಲವರು ಕೇಳ್ತಾರೆ, ನೀವು ನೋಡಿ, ನೀನು ಏನು ಮಾಡ್ತಾನೆ ಇಲ್ಲ, ಮಾಡೋಕೆ ಏನು ಇಲ್ಲವೂ ಇಲ್ಲ. ದೇವರ ಆಶೀರ್ವಾದ, ದೇವರ ಆಸೆ ಏನು ಗೊತ್ತಾ? ಪ್ರತಿಯೊಬ್ಬರು ಈ ಭೂಮಿಯಲ್ಲಿ ದೇವರ ಆಶೀರ್ವಾದಕ್ಕೆ ಅವರು ಬಾಧ್ಯರಾಗಬೇಕನ್ನುವುದೇ ದೇವರ ಯೋಜನೆ. ಹಲ್ಲೆಲೂಯಾ. ನಾನು ಸಮೀಪದಲ್ಲಿ ಅಂದ್ರೆ ಕೆಲವೊಂದು ಸಾಕ್ಷಿಗಳನ್ನು ಹೇಳ್ತೀನಿ, ಹೆಂಗೆ ನಾವು ಆಶೀರ್ವಾದವಾಗಿ ಬದಲಾಗ್ತೀವಿ ಅಂತಂದು ಹೇಳಿ. ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೀನಿ. ಕೆಲವರೆಲ್ಲ ಹೊಸಬರಾಗಿ ಬಂದಿದ್ದೀರಲ್ಲ, ನಿಮಗೂ ಗೊತ್ತಾಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೀನಿ. ಆದ್ರೆ ಇವತ್ತು ನಾನು ನಿಮ್ಮ ಮುಂದೆ ನಿಂತ್ಕೊಳ್ಳುವುದಕ್ಕೆ ಕಾರಣ, ನಾನು ಹೇಗೆ ಇವತ್ತು ದೇವರ ವಾಕ್ಯನ ಪ್ರಚಾರ ಮಾಡ್ತೀನೋ ಅದೇ ರೀತಿಯಾಗಿ ಒಂದು ವ್ಯಕ್ತಿ ಅವರು ಮಾಡಿದ ಒಂದು ಪ್ರಸಂಗ ಪ್ರಚಾರ ಕೇಳಿ ಇವತ್ತು ನಾನು ದೇವರ ಹತ್ರ ಬಂದಿರುವುದು. ಇಲ್ದಿದ್ರೆ ನಾನು ಸತ್ತು ಇವತ್ತಿಗೆ 28 ವರ್ಷ ಆಗಿರ್ಬೇಕು. ನಾನು ಸತ್ತು 28 ವರ್ಷ ಆಗಿರ್ಬೇಕು. ಕಾರಣ, 20 ವಯಸ್ಸು ನನಗಿರುವಾಗ ನಾನು ವಿಷ ಕುಡಿದು ಸತ್ತೋಗ್ಬಿಡೋಣ ಅಂತ ಹೇಳಿ ಪಾಯ್ಸನ್ ಬಾಟಲ್ ತಗೊಂಡು ಹೋಗ್ತಾ ಇದ್ದೀನಿ. ಕಾರಣ, ಲೈಫಲ್ಲಿ ಎಲ್ಲ ಫೇಲಿಯರ್, ಎಲ್ಲ ಫೇಲಿಯರ್, ವೆರಿ ಮಚ್ ಡಿಪ್ರೆಷನ್, ಎಲ್ಲದರಲ್ಲಿಯೂ I became a loser. ಎಲ್ಲ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ. ಜೀವನದಲ್ಲಿ ನಂಬಿಕೆ ಇಲ್ಲ, ಬದುಕ್ತೀನಿ ಅನ್ನುವಂಥ ಧೈರ್ಯ ಇಲ್ಲ. ಅಂತ ಸಂದರ್ಭದಲ್ಲಿ ಈ ಬೇಡ ಬೇಡ, ಲೈಫ್ ಬೇಡ ನಮಗಂತ ಹೇಳಿ, ಅಂದ್ರೆ ಪ್ರೀತಿಸುವವರು ಕೈ ಬಿಟ್ರು, ಸ್ವಂತ ಕುಟುಂಬ ಕೈ ಬಿಟ್ಟಿತ್ತು, ಸ್ನೇಹಿತರುಗಳು ಕೈ ಬಿಟ್ರು, ನಾನು ನಂಬಿದ ಎಲ್ಲವೂ ನನ್ನನ್ನು ಬಿಟ್ಟು ಹೋಯ್ತು. ಕಡೆಗೆ ಒಂದು ಮನುಷ್ಯನಿಗೆ ಎಲ್ಲ ಹೋದ್ಮೇಲೆ ಒಂದೇ ಒಂದು ಸೊಲ್ಯೂಷನ್ ಸಿಗ್ತದೆ, ಯಾವುದು? ಸತ್ತೋಗ್ಬಿಡೋದು ಅಲ್ವೇ? ಲಾಸ್ಟಿಗೆ ಬರುವುದು ಅದೇನೇನೆ, ಸತ್ತೋಗ್ಬಿಡೋಣ ಅಂತ ಹೇಳಿ ವಿಷ ಬಾಟ್ಲು ತಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮ, ನಮ್ಮ ತಾಯಿ ಅವರು ಪ್ರೇಯರ್ ಮೀಟಿಂಗ್ ಹೋಗ್ತಾ ಇದ್ದಾರೆ. ಹೋಗುವಾಗ ನಾನು ಮನೆಗೆ ಬರ್ತಾ ಇದ್ದೀನಿ ಅಂದ್ರೆ ಸಾಯಕ್ಕೆ ಹೋಗ್ತಾ ಇದ್ದೀನಿ.
ನಮ್ಮಮ್ಮ ಈಚೆ ಬರ್ತಾವೆ. ನಮ್ಮಮ್ಮ ನೋಡ್ಬಿಟ್ಟು, "ಏಯ್, ಎಲ್ಲಿ ಹೋಗ್ತಾ ಇದೆಯಾ?" ಅಂದ್ರು. "ರೂಮ್ ಹೋಗ್ತಾ ಇದೀನಿ" ಅಂದ್ರೆ, "ಏನು ಬೇಡ, ಬಾ, ಪ್ರೇಯರ್ ಮೀಟಿಂಗ್ ಬಾ, ಪ್ರೇಯರ್ ಬಾ ನನ್ನ ಜೊತೆ." ಇವತ್ತು ಯಾರ್ಯಾರು ನಿಮ್ಮನ್ನ ಕರ್ಕೊಂಬಂದವ್ರು ಗೊತ್ತಿಲ್ಲ. ನೀವು ಯಾರ್ಯಾರು ನೀವು ಬನ್ನಿ, ನೀವು ಬನ್ನಿ ಅಂತ ಬೇರೆ ಯಾರೋ ಒಬ್ಬರು ನಿಮ್ಮನ್ನ ಕರ್ಕೊಂಡ್ ಬಂದಿರ್ಬೋದು. ಆದ್ರೆ ಒಂದು ಮಾತ್ರ ಸತ್ಯ ಹೇಳ್ತೀನಿ, ಇಂಥ ಪ್ರಾರ್ಥನೆ ಕೂಟಕ್ಕೆಲ್ಲ ನೀವಾಗಿ ನೀವು ಬರಕ್ಕಾಗಲ್ಲ. ದೇವರೇ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದು. ಅದೇ ನಿಜ, ಅದೇ ಸತ್ಯ. ನೀವಾಗಿ ನೀವೆಲ್ಲ ಬರಕ್ಕಾಗೋದೇ ಇಲ್ಲ. ನನ್ನ ಅನುಭವ, ನನ್ನ ಸ್ವಂತ ಅನುಭವ ಅದು. ನಮ್ಮಮ್ಮ ಒಂದು ನಿಮಿಷ ನಾನು ಅವತ್ತು ಲೇಟ್ ಆಗಿದ್ರೆ ನಾನು ಸತ್ತೋಗಿರ್ಬೇಕು. ಒಂದು ನಿಮಿಷ ನಾನು ಲೇಟ್ ಆಗಿದ್ರು, ಒಂದು ನಿಮಿಷ ನಮ್ಮಮ್ಮ ಬೇಗ ಹೋಗಿದ್ರು ಇವತ್ತು ನಾನು ಇರ್ತಿರ್ಲಿಲ್ಲ. ಆದ್ರೆ ನಾನು ಮನೆ ಒಳಗೆ ಬರ್ತಾ ಇದ್ದೀನಿ, ನಮ್ಮಮ್ಮ ಕರೆಕ್ಟಾಗಿ ಈಚೆ ಬರ್ತಾವ್ರೆ. ಬಾರ ಪ್ರೇಯರ್ ಮೀಟಿಂಗ್ ಅಂತ ಹೇಳಿ ನಮ್ಮಮ್ಮ ಕಡ್ಡಾಯ ಮಾಡಿ, ಒತ್ತಾಯ ಮಾಡಿ ನನ್ನ ಕರ್ಕೊಂಡು ಹೋಗಿದ್ದು. ಆದ್ರೆ ನಾನು ಅಲ್ಲಿ ಹೋಗಿ ನಾನು ಮೀಟಿಂಗ್ನಲ್ಲಿ ಕೂತಿದ್ದೀನಿ. ಅವತ್ತು ಮಾತನಾಡುವಂತ ಸೇವಕರು ಹೇಳ್ತಾ ಇದ್ದಾರೆ, ಅವರಿಗೆ ಪವಿತ್ರಾತ್ಮ ದೇವರು ಅವರಿಗೆ ತಿಳಿಸ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಈ ಕೂಟದಲ್ಲಿ ಒಂದು ಯೌವನಸ್ಥ ಕಡೆಯಲ್ಲಿ ಕೂತಿದ್ದಿ, ನಿನ್ ಪಾಕೆಟ್ನಲ್ಲಿ ವಿಷದ ಬಾಟ್ಲಿದೆ, ಸಾಯ್ಬೇಕಂತ ಬಂದಿದ್ದಿ, ಸಾವು ತೀರ್ಮಾನ ಅಲ್ಲ, ನಿನ್ನ ಜೀವಿತವನ್ನ ಯೇಸುವಿನ ಕೈಯಲ್ಲಿ ಕೊಡು, ಯೇಸು ನಿನ್ನ ಜೀವಿತವನ್ನ ಮಹಿಮೆಯುಳ್ಳ ಜೀವಿತವಾಗಿ ಮಾಡಿ ನಿನ್ನ ಆಶೀರ್ವಾದ ಮಾಡ್ತಾನೆ. ಹಲ್ಲೆಲೂಯಾ. ಅವತ್ತು ವಿಷದ ಬಾಟ್ಲನ್ನ ಬಿಸಾಡಿ ಈ ಬೈಬಲ್ ಎತ್ಕೊಂಡೆ. ಸಾಯಬೇಕಾದ ನನ್ನನ್ನ ಇವತ್ತು ನೀವು ನನ್ನ ಕುಂಡ್ರಿಸಿ ಏನ್ ಮಾಡಿದ್ರಿ? ಸನ್ಮಾನ ಮಾಡಿದ್ರಲ್ಲ, ಸನ್ಮಾನ ಮಾಡಿದ್ರಲ್ಲ, ಶಾಲ್ ಹಾಕಿದ್ರಲ್ಲ. ಮೊನ್ನೆ ಕ್ರಿಸ್ಮಸ್ಗೆ ಮನೆ ಕ್ಲೀನ್ ಮಾಡೋಣ ಅಂತಂದು ಹೇಳಿ ನಮ್ಮ ಮನೆ ಕ್ಲೀನ್ ಮಾಡುವಾಗ ನಮ್ಮ ಮಿಸ್ಸಸ್ಗೆ ಹೇಳಿದೆ, ಅಲ್ಲಿ ಇರುವಂತ ಶಾಲೆಲ್ಲ ತೆಗಿರಿ, ತೆಗಿ ಅಂತ ಹೇಳಿದೆ. ನಾವು ಎಲ್ಲಿ ಹೋದ್ರೂ ಸರಿ ಕುಂಡ್ರಿಸಿ, ಸಾವಿರಾರು ಜನ ಮುಂದೆ, ನೂರಾರು ಜನ ಮುಂದೆ ಕುಂಡ್ರಿಸಿ ನಮಗೆ ಸನ್ಮಾನ ಮಾಡ್ತಾ ಇರ್ತಾರೆ. ಎಲ್ಲ ಶಾಲ್ ತಗೊಂಬಂದು ಕುಂಡ್ರಿಸಿವಲ್ಲ, ನೀವು ನಂಬ್ತೀರಾ? 500ಕ್ಕಿಂತ ಹೆಚ್ಚು ಶಾಲ್ ಇದೆ ಮನೆಯಲ್ಲಿ. ಒಂದಲ್ಲ, ಎರಡಲ್ಲ, ನಾನು ಹೇಳಿದೆ, ಇನ್ನೊಂದು 2 ವರ್ಷಕ್ಕೆ ಶಾಲೆ ಯಾವ ಮೀಟಿಂಗ್ ನಡೀಲಿ, ಬಟ್ ನೀವು ಅಂಥದ್ದೇನ್ ಮಾಡಲಿಲ್ಲ ತಾನೆ? ಬೇಕಾದ ಜೀವವನ್ನ ಯೇಸು ಉಳಿಸಿ ಇಷ್ಟು ಸಾವಿರ ಜನರಿಗೆ ಆಶೀರ್ವಾದವಾಗಿ ಮಾಡಿರುವವರಿಗೆ ಈ ಹಾರ, ಈ ಶಾಲು, ಈ ಮರ್ಯಾದೆ, ಈ ಗೌರವ ನನಗ್ ಮಾತ್ರ ಮಾಡ್ತಾರಾ? ಇಲ್ಲಿ ಬಂದಿರುವ ಒಬ್ಬೊಬ್ಬರಿಗೂ ಈ ರಾತ್ರಿ ಯೇಸು ಅದನ್ನ ಮಾಡುವಂತ.
ಬೈಬಲ್ ಇಂದ ಒಂದು ವ್ಯಕ್ತಿಯನ್ನ ನಾನು ನಿಮಗೆ ತೋರಿಸ್ತೇನೆ. ಅವನು ಒಂದು ದಿನ ರಾತ್ರಿ ಪ್ರಾರ್ಥನೆ ಮಾಡ್ತಾವನೆ. ಅವನ ಹೆಸರು ಏನಂತಂದ್ರೆ ಯಾಕೋಬ. ಯಾಕೋಬ ಅನ್ನುವಂತ ಮಾತಿನ ಅರ್ಥ ಏನಂತಂದ್ರೆ ಎರಡು, ಒಂದು ದುಡುಕುವವನು, ಒಂದು ಯಾರು? ದುಡುಕುವವನು. ಇನ್ನೊಂದು ಅರ್ಥ ಏನಂತಂದ್ರೆ ಬೇರೆಯವರಿಗೆ ಬರ್ಬೇಕಾಗಿರೋದನ್ನ ಅವನು ಏನ್ ಮಾಡುವುದು? ಕತ್ಕೊಳ್ಳುವುದು ಅನ್ನೋದಕ್ಕಿಂತ ಕರೆಕ್ಟ್ ಆದ ವರ್ಡ್ ಕಿತ್ಕೊಳ್ಳುವುದು.